ನಮಸ್ಕಾರ ಎಲ್ಲರಿಗೂ, Saliya Home Made Recipe ಚಾನೆಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದುಬಿಟ್ಟು ಶೇಂಗಾ ಉಂಡೆ. ಶೇಂಗಾ ಉಂಡೆ ಎಲ್ಲರಿಗೂ ಇಷ್ಟ, ಆದರೆ ಮಾಡೋದಕ್ಕೆ ಹೆದರ್ತಾರೆ. ಪಾಕ ಹೆಚ್ಚು ಕಡಿಮೆ ಆಗಿಬಿಟ್ರೆ, ಸಿಹಿ ಹೆಚ್ಚು ಕಡಿಮೆ ಆಗಿಬಿಟ್ರೆ. ಈ ವಿಡಿಯೋ ಒಂದು ಸಲ ನೋಡ್ರಿ ಸಾಕು, ಶೇಂಗಾ ಉಂಡೆ ಮಾಡೋದು ಪರ್ಫೆಕ್ಟಾಗಿ ಕಲಿಯುತ್ತೀರಿ. ಇದನ್ನು ಹೇಗೆ ಮಾಡೋದನ್ನು ನೋಡೋಣ ಬನ್ನಿ. ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಶೇಂಗಾವನ್ನು ತೊಗೊಂಡಿನಿ. ಈಗ ಇದನ್ನು ಒಂದು ಪ್ಯಾನ್ಗೆ ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ಗ್ಯಾಸ್ ಮೇಲೆ ಪ್ಯಾನನ್ನು ಬಿಸಿ ಮಾಡೋಕೆ ಇಟ್ಕೊಂಡಿನಿ. ಈಗ ಇದಕ್ಕೆ ಶೇಂಗಾವನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ಹಾಕಿಬಿಟ್ಟು ಶೇಂಗಾವನ್ನು ಚೆನ್ನಾಗಿ ಹುರ್ಕೋಬೇಕು. ಗ್ಯಾಸ್ನ ಫ್ಲೇಮನ್ನು ಮೀಡಿಯಮ್ ಇಟ್ಟು ಶೇಂಗಾವನ್ನು ಕೈ ಬಿಡದಂಗೆ ಚೆನ್ನಾಗಿ ಹುರ್ಕೋಬೇಕು. ನೋಡ್ತಾ ಇದ್ರಲ್ಲ, ನಾನು ಯಾವ ರೀತಿ ಇದನ್ನು ಹುರಿತೀನಲ್ಲ ಅದೇ ರೀತಿ ಹುರ್ಕೋಬೇಕು. ಶೇಂಗಾವನ್ನು ಕ್ರಿಸ್ಪಿಯಾಗಿ ಹುರ್ಕೋಬೇಕು, ಸಿಪ್ಪೆ ಎಲ್ಲ ಬಿಟ್ಕೋಬೇಕು. ಮೀಡಿಯಮ್ ಉರಿಯಲ್ಲಿ ಇದನ್ನು ಇಟ್ಕೊಂಡು ಹುರ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ಸಿಪ್ಪೆ ಬಿಟ್ಕೋತಾ ಇದೆ ಅಂದರೆ ಶೇಂಗಾವು ಚೆನ್ನಾಗಿ ಹುರ್ಕೊಂಡಾಗಿದೆ ಅಂತ. ಈಗ ಇದನ್ನು ಒಂದು ಪ್ಲೇಟ್ಗೆ ತಗೊಂಡ್ಬಿಡೋಣ. ಉಳಿದಂಥ ಶೇಂಗಾವನ್ನು ಈ ಪ್ಯಾನ್ಗೆ ಹಾಕಿಬಿಟ್ಟು ಅದೇ ರೀತಿ ಹುರ್ಕೋಬೇಕು ಕ್ರಿಸ್ಪಿಯಾಗಿ. ನೋಡ್ತಾ ಇದ್ದೀರಲ್ಲ, ಶೇಂಗಾವು ಎಲ್ಲ ಹುರ್ಕೊಂಡಾಗಿದೆ ಅಂತ. ಶೇಂಗಾವು ತಣ್ಣಗಾದ ಮೇಲೆ ಈ ರೀತಿ ಕೈಯಿಂದ ಇದರ ಸಿಪ್ಪೆಯನ್ನು ಬಿಡಿಸ್ಕೋಬೇಕು. ಸಿಪ್ಪೆ ಎಲ್ಲವೂ ಒಂದು ಮರಕ್ಕೆ ಹಾಕಿ ಕೇರ್ಕೊಂಡು ಒಂದು ಪ್ಲೇಟ್ಗೆ ಶೇಂಗಾವು ಹಾಕ್ಕೊಂಡು ಇಟ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ನಾನಿಲ್ಲಿ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಒಂದು ಪ್ಲೇಟ್ಗೆ ತಗೊಂಡಿನಿ. ಈಗ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಒಂದು ಬೌಲಷ್ಟು ಹುರ್ಕಡ್ಲೆಯನ್ನು ತೊಗೊಂಡು ಮಿಕ್ಸಿ ಹಾಕ್ಕೊಂಡು ಮಿಕ್ಸಿಯನ್ನು ಮಾಡ್ಕೊಳ್ಳೋಣ. ನೋಡಿ, ಇದನ್ನು ತರತರಿಯಾಗಿ ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಈಗ ಇದನ್ನು ಒಂದು ಪ್ಲೇಟ್ಗೆ ತೆಗೆದುಬಿಡೋಣ. ಈಗ ಇದೇ ಮಿಕ್ಸಿ ಜಾರ್ಗೆ ಹುರಿದಿಟ್ಕೊಂಡಂತಹ ಶೇಂಗಾವನ್ನು ಹಾಕ್ಕೊಳ್ಳೋಣ. ತರತರಿಯಾಗಿ ಇದನ್ನು ರುಬ್ಕೋಬೇಕು. ಆನ್ ಆಫ್ ಆನ್ ಆಫ್ ಮಾಡಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ತರತರಿಯಾಗಿ ಈ ಶೇಂಗಾವನ್ನು ಹುರ್ಕೋಬೇಕು. ಈಗ ಇದನ್ನು ಒಂದು ಪ್ಲೇಟ್ಗೆ ತೆಗೆದುಬಿಡೋಣ. ಈಗ ಇದೇ ಮಿಕ್ಸಿ ಜಾರ್ಗೆ ಉಳಿದಂತಹ ಶೇಂಗಾವನ್ನು ಹಾಕೊಳ್ಳೋಣ. ಅದರ ಜೊತೆಗೆ ಸಿಪ್ಪೆ ತೆಗೆದು ನಾಲ್ಕು ಏಲಕ್ಕಿಯನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಅದನ್ನು ಸಹ ತರತರಿಯಾಗಿ ರುಬ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ರುಬ್ಕೊಂಡಾಗಿದೆ. ಒಂದು ಪ್ಲೇಟಿಗೆ ತಗೊಂಡಿನಿ. ಶೇಂಗಾ ಪೌಡ್ರ್ ಮತ್ತು ಹುರ್ಕಡ್ಲೆ ಪೌಡ್ರ್ ಎರಡೂ ಚೆನ್ನಾಗಿ ಈ ರೀತಿ ಕೈಯಿಂದ ಮಿಕ್ಸ್ ಮಾಡ್ಕೋಬೇಕು. ಎರಡೂ ಸಮನಾಗಿ ಕೂಡ್ಕೋಬೇಕು ಈ ರೀತಿ. ಈಗ ಇದನ್ನು ಸೈಡಿಗೆ ಇಟ್ಬಿಡೋಣ. ಗ್ಯಾಸ್ ಮೇಲೆ ಒಂದು ಪ್ಯಾನನ್ನು ಬಿಸಿ ಮಾಡೋಕೆ ಇಟ್ಕೊಂಡಿನಿ. ನಾನಿಲ್ಲಿ ನಾಲ್ಕುನೂರು ಗ್ರಾಮಷ್ಟು ಬೆಲ್ಲವನ್ನು ತೊಗೊಂಡಿನಿ. ಈಗ ಬೆಲ್ಲ ಮುಳುಗುವಷ್ಟು ನೀರನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕರಗಿಸ್ಕೋಬೇಕು. ಇದನ್ನು ಯಾವುದೇ ರೀತಿ ಪಾಕ ಮಾಡುವ ಅವಶ್ಯಕತೆ ಇಲ್ಲ, ಅಂಟ ಪಾಕನ ತೆಗಿಬೇಕು ಅಷ್ಟೇ. ನೋಡ್ತಾ ಇರ್ಬೋದು, ಬೆಲ್ಲವು ಎಲ್ಲ ಕರಗ್ತಾ ಇದೆ ಅಂತ. ಈಗ ಇದನ್ನು ಇನ್ನೊಂದು ಪಾತ್ರೆಗೆ ಶೋಧ್ಕೊಂಡ್ಬಿಡೋಣ. ಇದರಲ್ಲಿ ಕಸ ಕಡ್ಡಿ ಇದ್ದರೆ ತೆಗೆದ್ಬಿಡೋಣ. ನೋಡ್ತಾ ಇರ್ಬೋದು, ಈ ರೀತಿ ಬಬಲ್ಸ್ ಬಂದರೆ, ಇದರ ಕಲರ್ ಚೇಂಜ್ ಆದರೆ, ಈ ರೀತಿ ಮುಟ್ಟು ನೋಡಿದರೆ ಅಂಟಂಟಾಗಿ ಹಿಡ್ಕೋಬೇಕು. ಆವಾಗ ಗೊತ್ತಾಗತ್ತೆ ಇದು ಅಂಟಪಾಕ ಬಂದಿದೆ ಅಂತ.
ಈಗ ಇದನ್ನು ಒಂದು ನಿಮಿಷದಷ್ಟು ಕುದಿಸ್ಕೊಂಡ್ಬಿಡೋಣ. ನೋಡ್ತಾ ಇರ್ಬೋದು, ಈ ರೀತಿ ಕೈಗೆ ಅಂಟಂಟಾಗಿ ಹಿಡ್ಕೋತಾ ಇದೆ. ಈಗ ಗ್ಯಾಸ್ನ ಫ್ಲೇಮನ್ನು ಬಂದ್ ಮಾಡಿಬಿಡೋಣ. ಮೊದಲೇ ಗ್ರೈಂಡ್ ಮಾಡಿ ಇಟ್ಕೊಂಡಂತಹ ಶೇಂಗಾ ಪೌಡ್ರಿಗೆ ಇದನ್ನು ಹಾಕೊಳ್ಳೋಣ. ಈ ರೀತಿ ನಡು ಇದನ್ನು ಜಾಗ ಮಾಡಿಬಿಟ್ಟು ಈ ಪಾಕವನ್ನು ಇದಕ್ಕೆ ಹಾಕೊಳ್ಳೋಣ. ಒಮ್ಮೆಲೆ ಎಲ್ಲ ಪಾಕವನ್ನು ಹಾಕೋಕೆ ಹೋಗಬೇಡ್ರಿ, ಸ್ವಲ್ಪ ಸ್ವಲ್ಪನೇ ಹಾಕಿಬಿಟ್ಟು ನೋ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು ಒಂದು ಸ್ಪೂನಿನ ಸಹಾಯದಿಂದ. ಬೇಗ ಬೇಗನೆ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ನಾನು ಯಾವ ರೀತಿ ಮಾಡ್ತಾಯಿದ್ದೀನಲ್ಲ ಅದೇ ರೀತಿ ಮಾಡ್ಕೋಬೇಕು. ಈಗ ಇದಕ್ಕೆ ಇನ್ನೂ ಸ್ವಲ್ಪ ಪಾಕವನ್ನು ಹಾಕ್ಕೊಳ್ಳೋಣ. ಪಾಕ ಹಾಕಿದ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಬೇಗ ಬೇಗನೆ ಮಾಡ್ಕೋಬೇಕು. ಈಗ ಇದು ಮಿಕ್ಸ್ ಮಾಡ್ಕೊಂಡಾಗಿದೆ. ಈಗ ಇದಕ್ಕೆ ಎರಡು ಸ್ಪೂನಷ್ಟು ತುಪ್ಪವನ್ನು ಸೇರಿಸ್ಕೊಳ್ಳೋಣ. ಶೇಂಗಾದ ರುಚಿ ಟೇಸ್ಟಿಯಾಗಿ ಬರುತ್ತೆ. ನೀವು ಬೇಕಾದರೆ ಸ್ಕಿಪ್ ಮಾಡಬಹುದು. ತುಪ್ಪ ಹಾಕಿದ ನಂತರ ಮತ್ತೊಮ್ಮೆ ಎಲ್ಲವೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಬಿಸಿ ಆರುವಷ್ಟರಲ್ಲಿ ಈ ಉಂಡೆಗಳನ್ನು ಕಟ್ಕೋಬೇಕು. ಕೈಗೆ ಒಂದು ಸ್ವಲ್ಪ ತುಪ್ಪವನ್ನು ಹಚ್ಚಿಬಿಟ್ಟು ಈ ಉಂಡೆಗಳನ್ನು ಕಟ್ಕೋಬೇಕು. ನಿಮಗೆ ಯಾವ ಸೈಜ್ ಉಂಡೆಗಳು ಬೇಕಲ್ಲ ಆ ಸೈಜನ್ನು ಉಂಡೆಗಳನ್ನು ಕಟ್ಕೋಬೇಕು. ನಾನಿಲ್ಲಿ ಮೀಡಿಯಮ್ ಸೈಜ್ ಉಂಡೆಗಳನ್ನು ಕಟ್ತಾಯಿದ್ದೀನಿ. ಈ ರೀತಿ ಬೇಗ ಬೇಗನೆ ಈ ಉಂಡೆಗಳನ್ನು ಕಟ್ಕೋಬೇಕು. ನೋಡ್ತಿದ್ರಲ್ಲ ಎಷ್ಟು ಚೆನ್ನಾಗಿ ಈ ಶೇಂಗಾ ಉಂಡೆಯು ಬಂದಿದೆ ಅಂತ. ಈಗ ಇದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಡ್ಬಿಡೋಣ. ಉಳಿದಂತಹ ಉಂಡೆಯನ್ನು ಅದೇ ರೀತಿ ಕಟ್ಕೋಬೇಕು. ನೋಡಿರಿ, ನಾನು ಯಾವ ರೀತಿ ಈ ಉಂಡೆಗಳನ್ನು ಒತ್ತಿ ಒತ್ತಿ ಕಟ್ತಾ ಇದ್ದೀನಲ್ಲ ಅದೇ ರೀತಿ ನೀವು ಸಹ ಈ ಉಂಡೆಯನ್ನು ಕಟ್ಕೋಬೇಕು. ರೌಂಡ್ ಶೇಪಾಗಿ ಈ ಉಂಡೆಯನ್ನು ಕಟ್ಕೋಬೇಕು. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಮರೆಯದೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ದರೆ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಅದರ ಪಕ್ಕದಲ್ಲಿರುವ ಬೆಲ್ ಐಕಾನ್ ಸಹ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಹಾಕೋ ವಿಡಿಯೋ ಹೊಸ ನೋಟಿಫಿಕೇಷನ್ ಮುಂಚೆ ಬರುತ್ತೆ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಎಲ್ಲ ಉಂಡೆಗಳನ್ನು ಕಟ್ಕೊಂಡಾಗಿದೆ ಅಂತ. ಎಷ್ಟು ಚೆನ್ನಾಗಿ ರೌಂಡಾಗಿ ಈ ಉಂಡೆಗಳನ್ನು ಕಟ್ಕೊಂಡಾಗಿದೆ ಅಂತ. ಈಗ ಈ ಉಂಡೆಗಳನ್ನು ಇನ್ನೊಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಂಡ್ಬಿಡೋಣ. ಈ ವಿಡಿಯೋ ಒಂದು ಸಲ ನೋಡಿದರೆ ಸಾಕು, ಅದೇ ಅಳತೆಯಲ್ಲಿ ಅದೇ ವಿಧಾನದಲ್ಲಿ ನೀವು ಕೂಡ ಮಾಡಿದರೆ ಅದ್ಭುತ ರುಚಿಯಾಗಿರುತ್ತೆ ಈ ಶೇಂಗಾ ಉಂಡೆ. ನೋಡ್ತಾ ಇದ್ದೀರಲ್ಲ, ಒಂದು ಪ್ಲೇಟ್ಗೆ ತಕ್ಕೊಂಡಾಗಿದೆ. ನೋಡಿರಿ ಎಷ್ಟು ಚೆನ್ನಾಗಿ ಮೃದುವಾಗಿ ಈ ಶೇಂಗಾ ಉಂಡೆಯು ಬಂದಿದೆ ಅಂತ. ಈ ವಿಡಿಯೋದಲ್ಲಿ ನಿಮಗೆ ಏನಾದರೂ ತಪ್ಪುಗಳಂತ ಅನಿಸಿದರೆ ಕಮೆಂಟ್ ಮೂಲಕ ನನಗೆ ತಿಳಿಸಬಹುದು. ಸೊ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಇನ್ನೊಂದು ರುಚಿಕರವಾದ ರೆಸಿಪಿಯೊಂದಿಗೆ. ಅಲ್ಲಿಯವರೆಗೂ ಬಾಯ್ ಫ್ರೆಂಡ್ಸ್.